ಕಾಕತಾಳೀಯವೋ ಏನೋ ಗೊತ್ತಿಲ್ಲ, ಒಂದೇ ತಿಂಗಳಲ್ಲಿ 15 ಯುವ ಜನರು ಬಲಿಯಾದ ಘಟನೆ ಹಾಸನದಲ್ಲಿ ನಡೀತಾ ಇದೆ. ಒಂದೇ ತಿಂಗಳ ಅವಧಿಯಲ್ಲಿ ಹಾಸನದಲ್ಲಿ ಹೃದಯಾಘಾತಕ್ಕೆ 30 ವರ್ಷದೊಳಗಿನ 15 ಮಂದಿ ಮೃತಪಟ್ಟಿರುವ ಆಘಾತಕಾರಿ ಮಾಹಿತಿ ಬೆಳಕಿಗೆ ಬಂದಿದೆ. ಅದು ಯಾರ ಕೆಟ್ಟ ದೃಷ್ಟಿ ಬಿದ್ದಿದೆಯೋ ಹಾಸನಕ್ಕೆ ಗೊತ್ತಿಲ್ಲ. ಕಳೆದ ಒಂದು ತಿಂಗಳಿಂದ ಸರಣಿ ಹೃದಯಾಘಾತಗಳು ನಡೀತಾ ಇದೆ. ಅದರಲ್ಲೂ ಕೂಡ ಈ ಹರೆಯದವರೇ ಹೆಚ್ಚಾಗಿದ್ದಾರೆ. ಇದರಿಂದಾಗಿ ಜಿಲ್ಲೆಯ ಜನರು ಆತಂಕದಲ್ಲೇ ದಿನ ದೂಡುವಂತಾಗಿದೆ. Hassan, Belur, Sakleshpur, Aluru, Holenarasipura, Channarayapatna ತಾಲೂಕಿನ ಹಲವೆಡೆ ಯುವಕ ಯುವತಿಯರು ಜೀವ ಚೆಲ್ಲಿದ್ದಾರೆ. ಆಲೂರು ತಾಲೂಕಿನಲ್ಲಿ 14 ವರ್ಷದ ಬಾಲಕನೊಬ್ಬ ಮನೆಯಲ್ಲಿ ಮಲಗಿದ್ದಲ್ಲಿಯೇ ಮೃತಪಟ್ಟಿದ್ದ. ಇನ್ನು ಸಕಲೇಶಪುರದಲ್ಲಿ ಎಂಜಿನಿಯರಿಂಗ್ ಮುಗಿಸಿದ್ದ ಯುವಕನೊಬ್ಬ ಮನೆಯಲ್ಲಿ ಎದೆ ನೋವು ಕಾಣಿಸಿಕೊಂಡು ಮೃತಪಟ್ಟಿದ್ದ. ಈ ಘಟನೆ ಆದ ಬಳಿಕ ವಾರಕ್ಕೊಂದು ಹೃದಯಾಘಾತ ಸುದ್ದಿಗಳು Hassan ಜಿಲ್ಲೆಯಲ್ಲಿ ನಡೆಯುತ್ತಲೇ ಇವೆ. ಈ ಸರಣಿ ಹೃದಯಾಘಾತಕ್ಕೆ ಈಗಿನ ಜೀವನ ಶೈಲಿ ಕಾರಣ ಇರಬಹುದು. ಅತಿಯಾದ ಒತ್ತಡ, ಅತಿಯಾದ ಜಂಕ್ ಫುಡ್, ಅತಿಯಾದ ಮದ್ಯ ಸೇವನೆ, ಇನ್ನೂ ಹಲವಾರು ಕಾರಣಗಳಿರಬಹುದು ಎಂದು ಅಂದಾಜಿಸಲಾಗಿದೆ. ಅಭಿಷೇಕ್ 19 ವರ್ಷ, ಕೋಣನೂರು, ಅರಕಲಗೂಡು, ಮರಣ ದಿನಾಂಕ ಮೇ 20. ಸಂಧ್ಯಾ 20 ವರ್ಷ, ಹೊಳೆನರಸೀಪುರ, ಮರಣ ದಿನಾಂಕ ಮೇ 20. ಕವನ ವಯಸ್ಸು 20, Hassan, ತೆವಲತ್ತಿ ಗ್ರಾಮ, ಮರಣ ದಿನಾಂಕ ಮೇ 28. ನಿಶಾಂತ್ 20 ವರ್ಷ, ಹೊಳೆನರಸೀಪುರ, ಮರಣ ದಿನಾಂಕ ಜೂನ್ 11. ಸುಪ್ರೀತಾ 22 ವರ್ಷ, ಹೊಳೆನರಸೀಪುರದ ಕಟ್ಟಳ್ಳಿ, ಮರಣ ದಿನಾಂಕ ಜೂನ್ 25. ನವೀನ್ ಕುಮಾರ್ 31 ವರ್ಷ, ಅರಸೀಕೆರೆ, ಮರಣ ದಿನಾಂಕ ಜೂನ್ 18. ಹೀಗೆ ಎಲ್ಲರೂ ಸಹ 40 ವರ್ಷದ ಒಳಗಿನ, ಅದರಲ್ಲೂ ಹೆಚ್ಚಾಗಿ 25 ವರ್ಷದ ಒಳಗಿನ ಯುವಕ ಯುವತಿಯರೇ ಹೆಚ್ಚು. ಮೊದಲೆಲ್ಲ ಹೃದಯಾಘಾತ ಅಂದರೆ 60 ವರ್ಷದ ನಂತರ ಇದೆಲ್ಲ ಕಾಮನ್ ಅಂತ ಹೇಳ್ತಿದ್ರು. ಆದರೆ ಈಗ ಹದಿಹರೆಯದ ವಯಸ್ಸಿನಲ್ಲಿ ಕಾಣಿಸಿಕೊಳ್ತಿರುವ ಈ ಹೃದಯಾಘಾತಕ್ಕೆ ಎಲ್ಲರಲ್ಲೂ ಆತಂಕ ಮನೆ ಮಾಡಿದೆ. ಅದರಲ್ಲೂ ವಿಶೇಷವಾಗಿ Hassanದಲ್ಲಿ ಸರಣಿ ಹೃದಯಾಘಾತಕ್ಕೆ ಮರಣ ಹೊಂದುತ್ತಿರುವವರ ಸಂಖ್ಯೆ ಹೆಚ್ಚಾಗಿರುವುದು ಜಿಲ್ಲೆಯ ವೈದ್ಯಾಧಿಕಾರಿಗಳಲ್ಲೂ ಕೂಡ ಆತಂಕ ಮನೆ ಮಾಡಿದೆ. ಈ ವಿಷಯದಿಂದ ಕಾರ್ಯಪ್ರವೃತ್ತರಾಗಿರುವ Hassanದ ಸಂಸದ ಶ್ರೇಯಸ್ ಪಟೇಲ್ ನೇತೃತ್ವದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಸರಣಿ ಮೀಟಿಂಗ್ಗಳನ್ನು ಮಾಡಲಾಗ್ತಿದೆ. ಜಿಲ್ಲೆಯ ಜನರಲ್ಲಿ ಆತಂಕವನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯ ಅಧಿಕಾರಿಗಳು ಕಾರ್ಯಪ್ರವೃತ್ತರಾಗಿದ್ದಾರೆ. ಇನ್ನು ವೈದ್ಯರು ತಮ್ಮದೇ ಆದಂತಹ ಒಂದು ಸಲಹೆಗಳನ್ನು ನೀಡಿದ್ದಾರೆ. ಕಾಲಕಾಲಕ್ಕೆ ಸರಿಯಾಗಿ ಮಧುಮೇಹ ಚೆಕ್ ಮಾಡಿಸ್ತಾ ಇರಬೇಕು. ಪ್ರತಿಯೊಬ್ಬರು ತಮ್ಮ ಜೀವನ ಶೈಲಿಯನ್ನ ಸರಿ ಮಾಡಿಕೊಳ್ಬೇಕು. ದಿನನಿತ್ಯ ಒಂದಷ್ಟು ಸಮಯವರೆಗೆ ವ್ಯಾಯಾಮವನ್ನು ಮಾಡಲೇಬೇಕು. ಜಂಕ್ ಫುಡ್ಗಳು, ಅದರಲ್ಲೂ ಬೀದಿ ಬದಿಯಲ್ಲಿ ಸಿಗುವಂತಹ ಫುಡ್ಗಳನ್ನ ಸಂಪೂರ್ಣವಾಗಿ ತಿನ್ನಲೇಬಾರದು. ಇನ್ನು ಸರಿಯಾದ ಸಮಯಕ್ಕೆ ನಿದ್ದೆ ಮಾಡದೆ ಮೊಬೈಲ್ ಫೋನ್ ಬಳಕೆ ಕೂಡ ಈ ರೀತಿ ವಯಸ್ಸಲ್ಲದ ವಯಸ್ಸಿನಲ್ಲಿ ಅಪಮೃತ್ಯು ಹೊಂದುವುದು ಕಾರಣವಾಗ್ತಿದೆ ಅಂತ ಹೇಳ್ತಿದ್ದಾರೆ ವೈದ್ಯರು. ಒಟ್ಟಾರೆ ಕಾಕತಾಳೀಯವೋ ಏನೋ ಗೊತ್ತಿಲ್ಲ, Hassanದಲ್ಲಿ ಒಂದು ತಿಂಗಳಿಂದ ನಡೀತಿರುವಂತಹ ಈ ಸರಣಿ ಹೃದಯಾಘಾತ ಎಲ್ಲರ ನಿದ್ದೆಗೆಡಿಸಿದೆ. ಇನ್ನು ಮುಂದೆ ಯಾವ ಗ್ರಹಚಾರ ಕಾದಿದೆಯೋ ಏನೋ ಗೊತ್ತಿಲ್ಲ.